ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಇದೆ ಅಲ್ಲ, ಹೊಸ ಸಾಫ್ಟ್ವೇರ್ ಅನ್ನ ಅಳವಡಿಕೆ ಮಾಡಿ ಈಗ ಪ್ರಸ್ತುತ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಹೇಳಿ ಮಾಡಿದ್ದಾರೆ. ಇದರಿಂದ ತುಂಬಾ ಜನ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಕೆಲವರದ್ದು ಫೋನ್ ಪೇಗಳು ಓಪನ್ ಆಗ್ತಾ ಇಲ್ಲ, ಕೆಲವರಿಗೆ ಸರ್ವರ್ ಡೌನ್ ಬರ್ತಾ ಇದೆ, ಕೆಲವರಿಗೆ ಅಮೌಂಟ್ ಹೋಗ್ತಾ ಇಲ್ಲ. ಈ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಂಚಿತ ಒಂದು ವಿಡಿಯೋ ಮಾಡಿ ತೋರಿಸ್ಕೊಟ್ಟಿದ್ದೆ. ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ನಿಮ್ಮೊಂದು ಬ್ಯಾಂಕ್ ಹೋಗುವ ಅಂತೇಳಿ ಈಗಾಗಲೇ ವಿಡಿಯೋ ಮಾಡಿ ತೋರಿಸ್ಕೊಟ್ಟಿದ್ದೆ. ಅದರಲ್ಲಿ ತುಂಬಾ ಜನ comment ಮಾಡಿದ್ದಾರೆ, ಸರ್ ನಮ್ಗೆ ಎರಡೆರಡು ಬ್ಯಾಂಕ್ ಅಕೌಂಟ್ ಇದಾವೆ, ಸರ್ ನಮ್ಗೆ ಒಂದೇ ನಂಬರ್ ಇದೆ, ಸರ್ ಇದಕ್ಕೆ ಸಂಬಂಧಪಟ್ಟಂತೆ ಹೆಂಗ್ ಮಾಡ್ಬೇಕು, ನಾವು ಬೇರೆ ಒಂದು ಊರದಲ್ಲಿದ್ದೀವಿ, ನಮಗೆ ಈ ರೀತಿಯಾಗಿ ಬರ್ತಾ ಇಲ್ಲ ಸರ್, ಹಿಂಗೆ ಬರ್ತಾ ಇದೆ, ತುಂಬಾ ಜನ ಕೇಳ್ತಾ ಇದ್ದಾರೆ. ನೀವು ಕೇಳುವಂತ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರ ಕೊಡೋದಕ್ಕೆ ಬಂದಿರೋದು. ಯಾರ್ಯಾರಿಗೆ ಇನ್ನೂ ತನ ಸಮಸ್ಯೆ ಇದೆಯಲ್ಲ, ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಅರ್ಧಕ್ಕರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ನೀವು ಕೇಳುವಂತ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕೇ ಸಿಗತ್ತೆ, ಕೊನೆ ತನಕ ನೋಡಿ. ಮತ್ತೆ ಯಾರಿಗೆ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ ಶೇರ್ ಮಾಡಿ. ಮತ್ತೆ ಏನೇ ಡೌಟ್ ಇತ್ತಪ್ಪ ಅಂದ್ರೆ ಈ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕು ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕು, ವಿಕಾಸ್ ಬ್ಯಾಂಕು comment ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ಇದಾದ್ಮೇಲೆ ನೆಕ್ಸ್ಟ್ ವಿಡಿಯೋ ಮಾಡಿ ಕೂಡ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಕ್ವಶನು ನೋಡಿ, ಇಲ್ಲಿ ಕೇಳಿದ್ದಾರೆ, ಅವ್ರು ಬೇರೆ ಒಂದು ಊರದಲ್ಲಿದ್ದಾರೆ ಅಂತ ಹೇಳಿ. ಬ್ಯಾಂಕ್ ಅಕೌಂಟು ಒಂದೇ ಇದೆ, ಸಾರಿ ಬ್ಯಾಂಕ್ ಅಕೌಂಟ್ ಅಲ್ಲ, ಮೊಬೈಲ್ ನಂಬರ್ ಒಂದೇ ಇದೆ, ಆದ್ರೆ ಬ್ಯಾಂಕ್ ಅಕೌಂಟ್ ಎರಡು ಇಟ್ಟಿದ್ದಾರೆ ಅವರು. ಅಂದ್ರೆ ಅವ್ರ ತಾಯಿದು ಒಂದು, ಅದ ನಂತರ ಅವ್ರದ್ದೊಂದು, ಮತ್ತು ಬ್ಯಾಂಕ್ ನಂಬರ್ ಇದೆಲ್ಲ ಒಂದೇ ಇದೆ. ಮೊದಲಿಗೆ ಈ ರೀತಿಯಾಗಿ ಒಂದು ಮೊಬೈಲ್ ನಂಬರು ಎರಡು ಬ್ಯಾಂಕ್ ಅಕೌಂಟ್ ಇದ್ರೆ ಮೊದಲಿಗೆ ಫೋನ್ ಪೇ ಆಗ್ತಾ ಇತ್ತು. ಮೊದಲಿಗೆ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಇತ್ತಲ್ಲ, ಅವಾಗ ಈ ರೀತಿಯಾಗಿ ಇದ್ದಾಗ ಫೋನ್ ಪೇ ಆಗ್ತಾ ಇತ್ತು, ಅದು ಈಸಿಯಾಗಿ ಬಳಕೆ ಮಾಡ್ತಾ ಇದ್ದಾರೆ. ಈಗ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಏನಾದರೂ ಸಮಸ್ಯೆ, ಒಂದೇ ಮೊಬೈಲ್ ನಂಬರು ಎರಡೆರಡು ಅಕೌಂಟ್ ಇದ್ರೆ ಈಗ ಆಗೋದಿಲ್ಲ, ಅದು ಸರ್ವರ್ ಟೆಕ್ನಿಕಲ್ ಇಶ್ಯೂ ಬರತ್ತೆ ಅಥವಾ ಪೇಮೆಂಟ್ ಫೇಲ್ಡ್ ಅಂತ ಬರತ್ತೆ. ದಯವಿಟ್ಟು ಹೀಗೇನಾದ್ರೂ ಇತ್ತಂದ್ರೆ ನಿಮಗೂ ಕೂಡ ಆಗ್ತೈತೆ ಅಂದ್ರೆ ಎರಡು ಬ್ಯಾಂಕ್ ಅಕೌಂಟು ಅಥವಾ ಮೂರು ಬ್ಯಾಂಕ್ ಅಕೌಂಟು ಒಂದೇ ಮೊಬೈಲ್ ನಂಬರ್ ಲಿಂಕು, ಅಥವಾ ನಾಲ್ಕು ಬ್ಯಾಂಕ್ ಅಕೌಂಟು ಒಂದೇ ನಂಬರ್ ಲಿಂಕು, ಈ ರೀತಿ ಏನಾದ್ರೂ ಸಮಸ್ಯೆ ಇತ್ತಂದ್ರೆ ದಯವಿಟ್ಟು ನಿಮ್ಮೊಂದು, ಈಗ ನಿಮ್ಮ ತಾಯಿದು ಉದಾಹರಣೆಗೆ ಹೇಳ್ತಾ ಇರೋದು, ನಿಮ್ಮ ತಾಯಿದು ಬ್ಯಾಂಕ್ ಅಕೌಂಟು ಒಂದೇ ಮೊಬೈಲ್ ನಂಬರ್ ಲಿಂಕ್ ಇದೆ, ನಿಮ್ದು ಕೂಡ ಬ್ಯಾಂಕ್ ಅಕೌಂಟು ಒಂದೇ ಮೊಬೈಲ್ ನಂಬರ್ ಲಿಂಕ್ ಇದೆ, ನಿಮ್ಮ ತಂದೆದು ಕೂಡ ಒಂದೇ ಮೊಬೈಲ್ ನಂಬರ್ ಲಿಂಕ್ ಇದೆ, ನಿಮ್ಮ ಒಂದು ಮನೆಯಲ್ಲಿ ಅಕ್ಕನೋ ತಂಗಿದು ಅದೇ ಮೊಬೈಲ್ ನಂಬರ್ ಲಿಂಕ್ ಇದೆ, ಒಂದೇ ಮೊಬೈಲು ನಾಲ್ಕು ಅಕೌಂಟು ಹಂಗಿತ್ತಂದ್ರೆ ಈ ರೀತಿಯಾಗಿ ನಿಮ್ ಫೋನ್ ಪೇ ಆಗೋದಿಲ್ಲ, ಟೆಕ್ನಿಕಲ್ ಇಶ್ಯೂ ಬರತ್ತೆ, ಈ ವಿವಿಧ ರೀತಿಯಲ್ಲಿ ನಿಮಗೆ ಸಮಸ್ಯೆ ಕೂಡ ಆಗ್ಬೋದು. ಈ ರೀತಿಯಾಗಿ ಹೋಗ್ಬೇಕಂದ್ರೆ ಈಗ ಒಂದು ಅಕೌಂಟ್ಗೆ ಒಂದೇ ಮೊಬೈಲ್ ನಂಬರ್ ಲಿಂಕ್ ಇರ್ಬೇಕಾಗತ್ತೆ. ಇದು ಕರ್ನಾಟಕ ಗ್ರಾಮೀಣ ಬ್ಯಾಂಕು ತಿಳಿಸ್ಕೊಟ್ಟಿದ್ದಾರೆ. ಹೊಸದಾಗಿ IFSC code ಕೂಡ ಬಂದಿದೆ, IFSC code ಕೂಡ ಬಂದಿದೆ. ಅದೇ ಒಂದು ಕಾರಣಕ್ಕಾಗಿ ಒಂದು ಬ್ಯಾಂಕ್ ಅಕೌಂಟ್ಗೆ ಒಂದೇ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಆಧಾರ್ ಕಾರ್ಡ್ನಲ್ಲಿ ಒಂದೇ ಮೊಬೈಲು, ಅದ ನಂತರ ಬ್ಯಾಂಕ್ ಅಕೌಂಟ್ನಲ್ಲಿ ಕೂಡ ಒಂದೇ ನಂಬರು. ಅಂದ್ರೆ ಈ ರೀತಿಯಾಗಿತ್ತಂದ್ರೆ ಮಾತ್ರ ನಿಮಗೆ ಫೋನ್ ಪೇಗಳು, PTMಗಳು ಬಳಕೆ ಮಾಡೋದಕ್ಕೆ ಆಗೋದು. ತುಂಬಾ ಜನ ಕೇಳಿದ್ರೆ ಇದೇ ಕೇಳ್ತಾ ಇದ್ದಾರೆ. ಆದ ಕಾರಣ ಈ ಒಂದು ಪ್ರಶ್ನೆಗೆ ಉತ್ತರ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಮತ್ತೆ ಕೆಲವು ಜನ ಮಾಡಿದ್ರ, ಸರ್ ನಾವು ಬೆಂಗಳೂರಿನಲ್ಲಿ ಇದ್ದೀವಿ, ನಾವು ಬೆಂಗಳೂರಿನಲ್ಲಿದ್ದೀವಿ, ದುಡ್ಕೊಂಡು ತಿನ್ನೋದಕ್ಕೆ ಬಂದಿದ್ದೀವಿ, ಆದರೆ ನಮ್ಮ ಒಂದು ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಇದೆಯಲ್ಲ, ಅದು ಬೇರೆ ಒಂದು ಜಿಲ್ಲೆಯಲ್ಲಿದೆ. ಅಲ್ಲಿ ಹೋದ್ರೆ ನಡೆಯುತ್ತಾ, ನಾವೇ ಹೋಗ್ಬೇಕಾ, ಅಥವಾ ನಮ್ಮ ಒಂದು ಮನೆಯಲ್ಲಿರುವಂಥವ್ರಿಗೆ ಹೋದ್ರೆ ನಡೆಯುತ್ತಾ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಹೋದ್ರೆ ನಾವು ಅವ್ರ ಪ್ರೂಫ್ ಕೇಳ್ತಾರೆ ಮ್ಯಾನೇಜರ್ಗಳು, ಅಲ್ಲಿರುವಂಥ ಆಫೀಸರ್ಸ್ಗಳು. ಈ ಬ್ಯಾಂಕ್ ನಿಮ್ದು ಅಕೌಂಟ್ ನಿಮ್ದು ಇದೆಯಲ್ಲ ಅಂತ ಹೆಂಗೆ ಗೊತ್ತಾಗೋದು? ಆದ ಕಾರಣ ದಯವಿಟ್ಟು ನೀವೇ ಹೋಗಿ ಈ ರೀತಿಯಾಗಿ ಹೇಳೋದಕ್ಕೆ, ಏನೇನು ಸಮಸ್ಯೆ ಇದೆಯಲ್ಲ ಕೇಳೋದಕ್ಕೆ ನೀವೇ ಖುದ್ದಾಗಿ ಹೋದ್ರೆ ತುಂಬಾ ಒಳ್ಳೇದದು. ಬೇರೆದವ್ರ ಹತ್ರ ಹೋದ್ರೆ ಅವ್ರು ಯಾವುದೇ ರೀತಿಯಾಗಿ ಮಾಡೋದಲ್ಲ, ನಿಮ್ಮೊಂದು ಸಿಗ್ನೇಚರ್ ಬೇಕಾಗತ್ತೆ ಮತ್ತು ತಂಬು ಕೂಡ ಬೇಕಾಗತ್ತೆ. ಆದ ಕಾರಣ ಎಲ್ಲೇ ಇದ್ರೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಎಲ್ಲಿದೆ ಅದೇ ಜಾಗದಲ್ಲಿ ನೀವೇ ಹೋಗ್ಬೇಕಾಗತ್ತೆ. ಇದು ಎರಡನೇ ಕ್ವಶನ್ ಕೇಳಿದ್ದಾರೆ. ಇನ್ನು ಮೂರನೇದಾಗಿ, ಸರ್ ಏನೇನು ಚೇಂಜ್ ಆಗಿದೆ ಈಗ ಪ್ರಸ್ತುತದಲ್ಲಿ ಅಳವಡಿಕೆ ಮಾಡಿದಾರಲ್ಲ, ಏನೇನು ಚೇಂಜ್ ಆಗಿದೆ ಮತ್ತೆ ಏನೇನು ಚೇಂಜ್ ಮಾಡ್ಬೇಕಂತ ತುಂಬಾ ಜನ ಕೇಳಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ, ಈಗ ಮೊದಲಿಗೆ ನಿಮ್ಮ ಒಂದು ಪಾಸ್ಬುಕ್ ಇದಾವಲ್ಲ, ಅದನ್ನ ಜೆರಾಕ್ಸ್ ಪ್ರಿಂಟ್ ಇರತ್ತಲ್ಲ, ಮೊದಲೇ ಒಂದು ಪಾಸ್ಬುಕ್ ಪೇಜ್ ಇರತ್ತಲ್ಲ, ಅದು ಚೇಂಜ್ ಮಾಡ್ಬೇಕಾಗತ್ತೆ. ಹೊಸದಾಗಿ ಪ್ರಿಂಟ್ ಅನ್ನ ತಕೊಳ್ಳಿ ಆ ಒಂದು ಬ್ಯಾಂಕಿನಲ್ಲಿ ಹೋಗಿ. ಎಲ್ಲಾದ್ರೂ ಜೆರಾಕ್ಸ್ ಕೊಡಕ್ ಹೋದ್ರೆ IFSC code change ಆಗಿದೆ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ದು ಮೊದಲಿಗಿದ್ದದ್ದು IFSC ಕೂಡ ಈಗಿಲ್ಲ, ಈಗ ಹೊಸದಾಗಿ IFSC ಕೋಡನ್ನ ಅಳವಡಿಕೆ ಮಾಡಿದ್ದಾರೆ. ಎಲ್ಲಾದ್ರೂ ಜೆರಾಕ್ಸ್ ಕೊಡೋ ಸಮಯದಲ್ಲಿ ಅಥವಾ ಎಲ್ಲಾದ್ರೂ ಅಮೌಂಟ್ ಬರ್ತಿತ್ತಂದ್ರೆ ಅಲ್ಲಿ ಜೆರಾಕ್ಸ್ ಕೊಡೋ ಸಮಯದಲ್ಲಿ ಮತ್ತೆ ಏನಾದ್ರೂ ಅಪ್ಲೋಡ್ ಮಾಡೋ ಸಮಯದಲ್ಲಿ ತುಂಬಾ ಕಷ್ಟ ಆಗತ್ತೆ. ಆದ ಕಾರಣ ಅವ್ರ ಹತ್ರ ಪ್ರಿಂಟ್ ಅನ್ನ ತಕೊಳ್ಳಿ. ಪ್ರಸ್ತುತ ಬ್ಯಾಂಕ್ನಲ್ಲಿ ಹೋಗಿ ಪ್ರಿಂಟ್ ಅನ್ನ ತೆಗೀರಿ, IFSC code ಇದೆ ಅಂತ ಹೇಳಿ ಅವ್ರು ನಿಮಗೆ ಮೊದಲನೇ ಪೇಜಿನಲ್ಲೇ ಪ್ರಿಂಟ್ ಅನ್ನ ತೆಗೆದು ಕೊಡ್ತಾರೆ. IFSC code change ಆಗಿದೆ. ಅದ ನಂತರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತೇಳಿ ಹೆಸರು ಚೇಂಜ್ ಆಗತ್ತೆ. ಅದ ನಂತರ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಬೇಕು. IFSC code ಮೊದಲಿಗಿತ್ತಲ್ಲ ಅದನ್ನ ತೆಗಿತಾರೆ, ಹೊಸದಾಗಿ IFSC code ಬಂದಿದೆ, ಅದು ಅಳವಡಿಕೆ ಮಾಡಬೇಕು. ಇದು ಎರಡನೇದಾಗಿ. ನೋಡಿ ಸರ್, ಈಗ ಮೊದಲೇ ಜೆರಾಕ್ಸ್ ಕೊಟ್ರೆ ನಡೀತಾ ಇಲ್ಲ ಅಂತ ತುಂಬಾ ಜನ ಕೇಳ್ತಾರ. ನೋಡಿ, ಈಗ ಉದಾಹರಣೆಗೆ ಎಲ್ಲಾದ್ರೂ ನೀವು ಬ್ಯಾಂಕಿನಲ್ಲಿ ಅಥವಾ ಎಲ್ಲಾದ್ರೂ ಅಮೌಂಟ್ ಬರೋದಿದೆ ಅಂತ ಅನ್ಕೊಳ್ಳಿ, ಆ ನಿಮ್ಮೊಂದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೇಳ್ತಾರೆ. ಮೊದಲನೇದೇ ಕೇಳ್ತಾರೆ, ಒಂದು ಮೊದಲನೇ ಪೇಜ್ ಅಷ್ಟೇ ಕೇಳ್ತಾರೆ. ಅದರಲ್ಲಿ IFSC code ಮತ್ತು ಅಮೌಂಟ್ ಬರ್ಬೇಕಂದ್ರೂ ಕೂಡ IFSC code, ನಿಮ್ಮ ಹೆಸರು, ಬ್ಯಾಂಕ್ ಖಾತೆ ಅಷ್ಟೇ ಬೇಕಾಗತ್ತೆ, ಖಾತೆ ಸಂಖ್ಯೆ ಅಷ್ಟು ಬೇಕಾಗತ್ತೆ, ಅಮೌಂಟ್ ಕಳಿಸ್ಕೊಡ್ತಾರೆ. ಆ ಒಂದು ಅಮೌಂಟ್ ಕಳಿಸೋ ಸಮಯದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅದು IFSC code ಏನಾದರೂ ಇರ್ಲಿಲ್ಲ ಅಂದ್ರೆ ನಿಮಗೆ ಅವ್ರೇನು ಕಳಿಸ್ತಾ ಇರ್ತಾರಲ್ಲ ಬ್ಯಾಂಕ್ ಖಾತೆಗೆ, ಆ ಒಂದು ಅಮೌಂಟ್ ಬರೋದಿಲ್ಲ. ಆದ ಕಾರಣ ನಿಮ್ಮ ಒಂದು ಪಾಸ್ಬುಕ್ ಇರತ್ತಲ್ಲ, ಮತ್ತೊಂದು ಸಲವಾಗಿ ಪ್ರಿಂಟನ್ನು ತಕೊಳ್ಳಿ. ಇದೇ ನಿಮ್ಗೆ ಅರ್ಥ ಆಗಿರ್ಬೇಕಂತ ಅನ್ಕೋತೇನೆ. ಇದೊಂದು ಮಾಡ್ಕೊಳ್ಳಿ. ಅದ ನಂತರ ಇನ್ನೂ ಕೆಲವು ಜನ ಕೇಳಿದಾರ, ಅದನ್ನೇ ತುಂಬಾ ಜನ ಕೇಳಿದಾರೆ, ನಾವು ಬೇರೆ ಒಂದು ಊರದಲ್ಲಿ ನಾವು ಅಪ್ಲಿಕೇಶನ್ ಹಾಕಿದ್ರೆ ನಡೀತಲ್ಲ ಅಂತೇಳಿ. ಮತ್ತಿನ್ನೊಂದು, ಕಡ್ಡಾಯವಾಗಿ ಒಂದು ಮೊಬೈಲ್ ನಂಬರ್ಗೆ ಒಂದು ಬ್ಯಾಂಕ್ ಅಕೌಂಟ್ ಅಷ್ಟೇ ಲಿಂಕ್ ಇರಬೇಕು. ಇದು ತುಂಬಾ ಜನ ಕೇಳಿದಾರ.
ಅದು ಹೋಗಿ ಮತ್ತೆ ಏನೇನು ತೆಗೆದುಕೊಂಡು ಹೋಗ್ಬೇಕಂತ ಈಗಾಗಲೇ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಮತ್ತೆ ಏನೋ ಡೌಟ್ ಇತ್ತಂದ್ರೆ comment ಮಾಡಿ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. IFSC ಕೋಡ್ಗಳೆಲ್ಲ ಚೇಂಜ್ ಆಗಿದ್ದಾವೆ, ಅದನ್ನು ಮಾಡ್ಕೊಳ್ಳಿ. ಮತ್ತು ಫೋನ್ಪೇ ಮತ್ತು Paytm ಬಳಕೆದಾರರಿಗೆ ಒಂದೇ ಮೊಬೈಲ್ ನಂಬರ್ ಲಿಂಕ್ ಇರಬೇಕು, ಒಂದೇ ಅಕೌಂಟಿಗೆ, ಒಂದೇ ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಇರಬೇಕು, ಒಂದೇ ಅಕೌಂಟಿಗೆ. ಇದು ಒಂದೇ ಬ್ಯಾಂಕ್ ಅಲ್ಲ, ಯಾವುದೇ ಬ್ಯಾಂಕ್ ಆಗ್ಬೋದು. ಎಲ್ಲ ಬ್ಯಾಂಕ್ನಲ್ಲಿ ಮೊಬೈಲ್ ನಂಬರ್ಗೆ ಒಂದು ಅಕೌಂಟಿಗೆ ಒಂದೇ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಮತ್ತು ನಿಮ್ಮೊಂದು ಆಧಾರ್ ಕಾರ್ಡ್ನಲ್ಲಿ ಯಾವ್ದು ಲಿಂಕ್ ಇರುತ್ತಲ್ಲ ಅದೇ ನಿಮ್ಮೊಂದು ಬ್ಯಾಂಕ್ ಖಾತೆ ಲಿಂಕ್ ಇರಬೇಕು. ನಿಮ್ಮೊಂದು ಬ್ಯಾಂಕ್ ಖಾತೆಯಲ್ಲಿ ಯಾರಿಗೆ ಲಿಂಕ್ ಇರುತ್ತಲ್ಲ ಒಂದೇ ಮೊಬೈಲ್ ನಂಬರ್ ಆಗಿರಬೇಕು. ಆ ಒಂದು ಮೊಬೈಲ್ ನಂಬರು ವಿವಿಧ ಒಂದು ಖಾತೆಯಲ್ಲಿ ಕೊಟ್ಟರು ಆಗೋದಿಲ್ಲ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಮತ್ತು ಇನ್ನೊಂದು ಸರ್, ನಮ್ಮದು SBI bank ಒಂದಿದೆ, ನಮ್ಮ ಕರ್ನಾಟಕ ಬ್ಯಾಂಕ್ ಒಂದಿದೆ, ಮತ್ತು ಕೆನರಾ ಬ್ಯಾಂಕ್ ಒಂದಿದೆ, ಹಿಂಗೆ ಬೇರೆ ಬೇರೆ ಬ್ಯಾಂಕಿಗೆ ಒಂದೇ ನಂಬರ್ ಕೊಟ್ಟರು ನಡೀತಾ ಇಲ್ಲ ಅಂತ ತುಂಬ ಜನ ಕೇಳ್ಬೋದು. ಅದು ನಡೆಯುತ್ತೆ, ಅದು ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ, ಅದಂತೂ ನಡೆದೇ ನಡೆಯುತ್ತೆ. ಅಲ್ಲಿ ಯಾವುದೇ ರೀತಿಯ ರೂಲ್ಸ್ ಎಲ್ಲ RBIಗೆ ಸಂಬಂಧಪಟ್ಟಂತೆ. ಒಂದು ನಂಬರ್ ಇದ್ದಿದ್ದು ಸೇಮ್ ಬ್ಯಾಂಕಿಗೆ, ಈಗ ಕೆನರಾ ಬ್ಯಾಂಕ್ನಲ್ಲಿ ನಿಮ್ದು ಅಕೌಂಟ್ ಇದೆ ಮತ್ತು ಅದೇ ಜಾಗದಲ್ಲಿ ನಿಮ್ಮ ತಂದೆ ತಾಯಿದು ಅಕೌಂಟ್ ಇದೆ. ಕೆನರಾ ಬ್ಯಾಂಕ್ನಲ್ಲಿ 2-3 ಅಕೌಂಟು ನಿಮ್ಮ ತಂದೆದಿದೆ ಮತ್ತು ನಿಮ್ಮ ತಾಯಿದಿದೆ ಮತ್ತು ನಿಮ್ಮದು ಇದೆ. ಈಗ ನಿಮ್ಮೊಂದು ಬ್ಯಾಂಕ್ ಅಕೌಂಟಿಗೆ ನಿಮ್ಮೊಂದು ಮೊಬೈಲ್ ನಂಬರ್ ಲಿಂಕ್ ಆಗಿರತ್ತೆ, ಅದೇ ಮೊಬೈಲ್ ನಂಬರು ನಿಮ್ಮ ತಾಯಿ ಅಕೌಂಟಿಗೆ ಕೊಟ್ಟರೆ ಮುಗಿಯಿತು, ಅಲ್ಲಿ ನಿಮ್ಮ ಫೋನ್ಪೇ ಆಗೋದಿಲ್ಲ. ಇದು ಅರ್ಥ ಮಾಡ್ಕೊಳ್ಳಿ. ಬೇರೆ ಬೇರೆ ಬ್ಯಾಂಕಿಗೆ ಅದು ಬೇರೆ ಬೇರೆ ಮೊಬೈಲ್ ನಂಬರ್ ಕೊಡಲಿಲ್ಲ ನಡೆಯುತ್ತೆ, ಒಂದೇ ಕೊಟ್ಟರೆ ನಡೆಯುತ್ತೆ. ಆದರೆ ಒಂದೇ ಬ್ಯಾಂಕ್ ಇರುತ್ತಲ್ಲ ಸೇಮು, ಅಲ್ಲಿ ಬೇರೆದವ್ರ ಅಕೌಂಟ್ ಇದ್ರೂ ಕೂಡ ಬೇರೆ ಬೇರೆ ಮೊಬೈಲ್ ನಂಬರ್ ಕೊಡಬೇಕಾಗತ್ತೆ. ಇದು ಅರ್ಥ ಮಾಡ್ಕೊಳ್ಳಿ. ಇದು ತುಂಬ ಜನ ಕೇಳಿದ್ರೆ ಅದೊಂದು ಕಾರಣಕ್ಕಾಗಿ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಏನೇ ಡೌಟ್ ಇತ್ತಂದ್ರೆ comment ಮಾಡಿ, ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ.